ಯಾರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು, ಉಪಾಧ್ಯಕ್ಷರು ಯಾವ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕು, ಯಾರು ಅಸೆಂಬ್ಲಿ ಕ್ಷೇತ್ರದಲ್ಲಿ ಮಾಡಬೇಕು, ನಿಮ್ಮ ಜವಾಬ್ದಾರಿ ಏನು, ಯಾವ ರೀತಿ ನೀವು ನಡ್ಕೊಳ್ಬೇಕು, ನೀವು ಒಬ್ಬ ಕೋಆರ್ಡಿನೇಟರ್ ಆಗಿ ಇರಬೇಕೇ ಹೊರತು ಅಲ್ಲಿ ಹೋಗಿ ಇರೋಂಥ ಅನೇಕ ಸಮಸ್ಯೆಗಳನ್ನು ಲೋಕಲಲ್ಲಿ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಳ್ಳುವಂಥ ವಿಚಾರನ ತಾವು ಮಾಡಬೇಕು. ಪ್ರತಿ ವಾರಕ್ಕೆ ಅಟ್ಲೀಸ್ಟ್ 2-3 ದಿನ ಆದರೂ ಕೂಡ ನೀವು ಆ ಕ್ಷೇತ್ರಗಳಲ್ಲಿ ಹೋಗಿ ಡಿವೋಟ್ ಮಾಡಬೇಕು. ಇದನ್ನು ಕೇಡರ್ ಬೇಸ್ ಪಾರ್ಟಿಯಾಗಿ ಪರಿವರ್ತನೆ ಆಗಬೇಕು. ಕಾಂಗ್ರೆಸ್ ಕುಟುಂಬ ಅಂತ ಹೇಳಿ ಒಂದು ಹೊಸ ಪ್ರತಿಯೊಂದು ಬೂತ್ನಲ್ಲೂ ಒಂದು ಕುಟುಂಬ ಅಂಥೇಳಿ ಒಂದು ರಚನೆ ಮಾಡಬೇಕು ಅಂಥೇಳಿ ಅವ್ರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ. ಅದಕ್ಕೆ ಹೆಸರನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಒಂದು ಅನೇಕ ಸಲಹೆಗಳು ಬಂದಿದೆ, ಅದನ್ನು ಚರ್ಚೆ ಮಾಡಿ ನಾನು ತಿಳಿಸ್ತೇನೆ. ಇದಲ್ಲದೆ ಫಸ್ಟು ಇಂಪಾರ್ಟೆಂಟ್ ರೆಸೊಲ್ಯೂಷನ್ಸ್ನ ಮೂವ್ ಮಾಡಿದ್ದೀವಿ. ಏನಪ್ಪ ಅಂತ ಅಂದರೆ, ಭಾಳ ಶ್ರಮಪಟ್ಟು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಇಂಡಿಯಾ ಒಕ್ಕೂಟ 200ಕ್ಕೂ ಹೆಚ್ಚು ಸೀಟು ಪಡ್ಕೊಂಡಿದೆ. ಶ್ರಮ ಪಟ್ಟಂಥ ನಾಯಕತ್ವವನ್ನು ಪಡೆದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸಿ, ಇಡೀ ರಾಜ್ಯದ ನಮ್ಮ ಪದಾಧಿಕಾರಿಗಳ ಸಭೆ ಅವರಿಗೆ ಮುಂದಕ್ಕೆ ಇನ್ನೂ ಹೆಚ್ಚಿಗೆ ಶಕ್ತಿ, ಏಕೆಂದರೆ ಅವರು ಮಾಡಿದಂಥ ಶ್ರಮ ಹೋರಾಟ ಇದೆಯಲ್ಲ, ಇನ್ನೇನು ಹತ್ರಕ್ಕೆ ಬಂದಿದ್ದ ನಾವು, ಅವರು 400ಕ್ಕೂ ಹೆಚ್ಚು ಸೀಟು ನಾವು ಬಂದೇ ಬರ್ತೀವಿ ಅಂತ ಹೇಳಿದರು. ಆ ಪ್ರಕಾರ ಅವ್ರಿಗೆ ಆಗಿಲ್ಲ, ಸ್ವಲ್ಪ ಹತ್ರಕ್ಕೆ ಬಂದಿದ್ದೇವೆ. ಸೊ ಅವರ ಶ್ರಮ ಪಟ್ಟದಕ್ಕೆ ಅವರಿಗೆ ಅಭಿನಂದನೆ. ಮತ್ತು ಇಬ್ಬರು ವಿರೋಧ ಪಕ್ಷದ ನಾಯಕರಾಗಿ ಖರ್ಗೆ ಸಾಹೇಬರು ಮೇಲ್ಮನೆಯಲ್ಲಿ, ಕೆಳಗಡೆ ಮನೆಯಲ್ಲಿ ರಾಹುಲ್ ಗಾಂಧಿಯವರು ಜವಾಬ್ದಾರಿಯನ್ನು ವಹಿಸಿಕೊಳ್ಳೋದಕ್ಕೆ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ನಾವು ಹೋಗಿ ವರ್ಕಿಂಗ್ ಕಮಿಟಿಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದು, ಅವ್ರ ಮೇಲೆ ಒತ್ತಡ ಹಾಕಿದ್ದು, ಆ ಪ್ರಕಾರ ಅವರು ಜವಾಬ್ದಾರಿಯನ್ನು ಒಪ್ಪಿಕೊಂಡು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಪಕ್ಷಕ್ಕೆ ದುಡಿದಂಥ ಎಲ್ಲ ಹಿರಿಯ ನಾಯಕರಿಗೆ ಮತ್ತು ನಮ್ಮ ಸಂಸದೀಯ ಒಂದು ಏನು ಒಂದು ಸಮಿತಿ ಇದೆ, ಕಾಂಗ್ರೆಸ್ ಪಾರ್ಲಿಮೆಂಟರಿ ಪಾರ್ಟಿಯ ಅಧ್ಯಕ್ಷ ಸ್ಥಾನ ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು ವಹಿಸಿಕೊಂಡಿದ್ದಾರೆ. ಈ ಮೂರು ಜನ ಕೂಡ ಅಭಿನಂದನೆ ಸಲ್ಲಿಸುವಂಥ ಒಂದು ನಿರ್ಣಯವನ್ನು ಇವತ್ತು ಪಕ್ಷ ಮಾಡಿದೆ. ಎರಡನೇದಾಗಿ, ನಮ್ಮ ರಾಜ್ಯದಲ್ಲಿ ನಮಗೆ ಸಮಾಧಾನ ತಂದಿಲ್ಲ. ಒಂದು ಸೀಟಿಂದ 9 ಸೀಟ್ ಬಂದಿರ್ಬೋದು. ನಾವು ಕನಿಷ್ಠ 15 ಸೀಟಾದ್ರು ನಾವು ನಿರೀಕ್ಷೆಯನ್ನು ನಾವು ಮಾಡಿದ್ದೆವು. ಇದ್ರ ಬಗ್ಗೆ ನಾವು ಮತದಾರ ತೀರ್ಪನ್ನು ಒಪ್ಕೊಂಡಿದ್ದೇವೆ. ಮತದಾರ ಏನು ತೀರ್ಪು ಕೊಟ್ಟಿದ್ದಾನೋ ಬೇಕಾದಷ್ಟು ಇರ್ಬೋದು. ಆದರೆ ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಟ್ಟು, ಹೆಣ್ಮಕ್ಳಿಗೆ 6 ಜನ ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಟ್ಟು ಅದರಲ್ಲಿ ಇಬ್ಬರು ಗೆದ್ದಿದ್ದಾರೆ. ಸೊ ಇಡೀ ರಾಜ್ಯದಲ್ಲಿ ಒಗ್ಗಟ್ಟಿನ ಎಲೆಕ್ಷನ್ ಮಾಡಿದ್ದೇವೆ. ಭಾಳ ಏನು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, 2 ಸೀಟು 3 ಸೀಟು ಅಂತಿದ್ರು. ಮೀಡಿಯಾರು 2 ಸೀಟು 3 ಸೀಟು ಅಂತ ತೋರಿಸ್ತಾ ಇದ್ರು. ಆದರೆ ಅದೆಲ್ಲ ತಳಕ ಪಳಕಾಗಿ ಕೊನೆಗೆ 9 ಸೀಟ್ ಬಂದಿದೆ. 9 ಸೀಟ್ ಬಂದರೂ ಕೂಡ ನನಗೆ ಸಮಾಧಾನ ತಂದಿಲ್ಲ. ಇರೋ ವಿಚಾರ ಹೇಳ್ತೀನಿ ನಾನು. We might have improved. ಇನ್ನು ನಮಗೆ 5-6 ಸೀಟ್ ಗೆಲ್ಲಲಿಕ್ಕೆ ನಮ್ಗೆ ಅವಕಾಶ ಇತ್ತು. ಸೊ ಅದಕ್ಕೆ ನಾವೆಲ್ಲಿ ತಪ್ಪಿದ್ದೇವೆ, ಯಾಕೆ ಜನ ನಮ್ಮನ್ನು ಕೈ ಹಿಡಿದಿಲ್ಲ, ಕಾರಣ ಏನು, ಇಲ್ಲಿ ಯಾವ ಮೋದಿ ವೇವ್ ಕಾಣಲಿಲ್ಲ, ನಮ್ಮ ಪ್ರೋಗ್ರಾಮ್ಸ್ ಎಲ್ಲ ಭಾಳ ಇಂಪ್ಲಿಮೆಂಟ್ ಮಾಡಿದ್ದು, ಆಮೇಲೆ ಇಡೀ ರಾಜ್ಯದಲ್ಲಿ ಭಾಳ ಒಗ್ಗಟ್ಟಿನ ಪ್ರದರ್ಶನ ಇತ್ತು. ನಮ್ಮ ಪಾರ್ಟಿಲಿ BJP ಥರ ಭಿನ್ನಾಭಿಪ್ರಾಯಗಳು ಇರಲಿಲ್ಲ. ಎಷ್ಟೋ ಜನ ಅವರು ಸಿಟ್ಟಿಂಗ್ ಕ್ಯಾಂಡಿಡೇಟ್ಸ್ಗೆ ಅವರು ಟಿಕೆಟ್ ಕೊಟ್ಟಿಲ್ಲ, ಎಲ್ಲ ನ್ಯೂಸ್ ಪೇಸ್ ಹಾಕಿದ್ರು. ಸೊ ಭಾಳ ಅಲ್ಲಿ ಗೊಂದಲ ಇತ್ತು. ಆದರೂ ಒಂದು ಮೋದಿಯವರ ನಾಯಕತ್ವನೋ ಏನೋ ಒಟ್ಟೊಳಗೆ ಅವರು ಒಂದು ಬಂದಿದೆ. ಸೊ ನಾವು ಅದನ್ನು ಎಲ್ಲಿ ನಾವು ಎಡವಿದ್ದೇವೆ, ಏನು ಮಾಡಬೇಕು, ಮುಂದಕ್ಕೆ ಯಾವ ರೀತಿ ಅದನ್ನು ಸರಿ ಮಾಡಿಕೊಳ್ಬೇಕು ಅಂಥೇಳಿ ಒಂದು ಸತ್ಯ ಶೋಧನಾ ಸಮಿತಿ ಕೂಡ ಆ ವಿಭಾಗಗಳಿಗೆ ಹೋಗಿ 4 ಡಿವಿಷನಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಸಂಪೂರ್ಣವಾಗಿ ಗೆದ್ದಿದ್ದೇವೆ.
4 ಡಿವಿಷನ್ ಹಿರಿಯ ನಾಯಕರು
ಬಟ್ ಬೇರೆ ಕಡೆ ಎಲ್ಲ ಕೂಡ ಹೋಗಿ ಒಂದು ಪರಿಶೀಲನೆ ಮಾಡಿಕೊಂಡು ಬರುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಒಂದು ಕಮಿಟಿ ರಚನೆ ಮಾಡಿ ಅವ್ರನ್ನ ನಾವು ಕಳಿಸ್ಕೊಡ್ತೇವೆ.
ಕಮಿಟಿ
ಸೀನಿಯರ್ಸ್ ಮೆಂಬರ್ಸ್ನ ಕಳಿಸ್ಕೊಟ್ಟು ಯಾವ ಥರದ ಗೊಂದಲನೂ ಇಲ್ಲದೆ,
ಕಾನ್ಸ್ಟಿಟ್ಯೂನ್ಸಿ ಕಮಿಟಿ ಬಂದಿದೆ.
ಯಾವ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಜಾಸ್ತಿ ಬಂದಿದೆ, ಯಾವ ಕಾನ್ಸ್ಟಿಟ್ಯೂನ್ಸಿ ಕಡಿಮೆ ಬಂದಿದೆ,
ಬರಲಿ ಬರಲಿ
ಏಂತಕ್ಕಾಯಿತು ಅಂಥೇಳಿ ಚರ್ಚೆ ಮಾಡಲಿಕ್ಕೆ ಒಂದು ಸಮಿತಿ ಒಂದು ರಿಪೋರ್ಟನ್ನು ರೆಡಿ ಮಾಡಲಿಕ್ಕೆ. ಯಾಕೆಂದರೆ ಈ ಮಧ್ಯದಲ್ಲಿ ನಮ್ಮ AICC ಕೂಡ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಂದು ಟೀಮನ್ನು ರಚನೆ ಮಾಡಿದ್ದಾರೆ.
ಫ್ಯಾಕ್ಟ್
ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕೂಡ ರಚನೆ ಮಾಡಿದ್ದಾರೆ. ಆ ಟೀಮು ಇಲ್ಲಿಗೆ ಬರ್ತಾ ಇದೆ. ಅವರು ಎಲ್ಲ ಕಡೆ ಪ್ರವಾಸ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಆದ್ದರಿಂದ ನಾವೆಲ್ಲ ಅದನ್ನು ಆತ್ಮಲೋಕ ಮಾಡಲಿಕ್ಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಅವರು ಇಡೀ ರಾಜ್ಯನ ಪ್ರವಾಸ ಮಾಡೋಕ್ಕೆ ಕಷ್ಟ ಆಗ್ಬೋದು. ಸೊ ಅದಕ್ಕೆ ಒಂದು ಟೀಮನ್ನು ನಾವು ಕಳಿಸ್ಲಿಕ್ಕೆ 4 ಟೀಮ್ ಮಾಡಿ ನಾವು ಕಳಿಸ್ಕೊಡ್ತಾ ಇದ್ದೇವೆ.
4 ಟೀಮ್ ಮತ್ತು ಡಿವಿಷನಲ್ ಮೀಟಿಂಗ್ಸ್
ಸೊ ಆಮೇಲೆ ಡಿವಿಷನ್ಸ್ ಲೆವೆಲಲ್ಲಿ ಮೀಟಿಂಗ್ ಕೂಡ 4 ಮೀಟಿಂಗ್ ಮಾಡಲಿಕ್ಕೆ
4 ನೀವು CM ನೇತೃತ್ವ.
ನಾನು CM ಇಬ್ಬರು ಕೂಡ ಅದನ್ನು ಪ್ರತ್ಯೇಕವಾದಂಥ ಒಂದು ಸಭೆ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಇನ್ನೊಂದು, ನಮ್ಮ NDA ನೇತೃತ್ವದ ಕೇಂದ್ರ ಸರ್ಕಾರ ಏನಿದೆ, ಮೂರನೇ ಅವಧಿ ಆಡಳಿತದಲ್ಲಿ ಇದು ದೊಡ್ಡ ಹಗರಣ, ನೀಟ್ ಹಗರಣ, ನೀಟು ನೆಟ್ಟು ಶೇರು, ವಿದ್ಯಾರ್ಥಿಗಳ ಭವಿಷ್ಯ, ಸಮುದಾಯದ ಉದ್ಯೋಗ ಛಿದ್ರ ಆಗಿದೆ.
ಶೇರು.
ಸೊ ಅದನ್ನು ಇವೆರಡೂ ಕೂಡ ದೊಡ್ಡ ಹಗರಣಗಳು ನಡೆದಿದೆ. ಸೊ ಇದಾಗಲೇ CBI enquiry ಕೂಡ ನಡೀತಾ ಇದೆ. ಪಾರ್ಲಿಮೆಂಟಲ್ಲಿ ಕೂಡ ನಮ್ಮ ಚರ್ಚೆಗೆ ಭಾಳ ಒತ್ತವನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಎಲ್ಲ ಇದನ್ನೇ ಸ್ಪೀಕರ್ನೇ ಆಫ್ ಮಾಡಿಬಿಟ್ಟು ಅವ್ರದ್ದು ಬೇಕಾದಷ್ಟು ರಾಜಕಾರಣ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇವತ್ತು ನಾವೆಲ್ಲ ಪಕ್ಷ ಅವರ ನಡತೆ, ಆ ಮಾಡಿದ ಹಗರಣನ, ವಿದ್ಯಾರ್ಥಿಗಳಿಗಾದಂಥ ಒಂದು ಮೋಸನ, ಇವೆಲ್ಲ ಕೂಡ ತೀವ್ರವಾಗಿ ಹೋರಾಟವನ್ನು ಮುಂದುವರಿಸ್ತೇವೆ. ಮತ್ತು ನಮ್ಮ ಇದನ್ನು ಖಂಡಿಸುವಂಥ ಒಂದು ನಿರ್ಣಯ ಕೂಡ ಇವತ್ತು ಅಂಗೀಕರಿಸಿದ್ದೇವೆ. ಇದಲ್ಲದೆ ನಮ್ಮ ಶಿಕ್ಷಕರ ಕ್ಷೇತ್ರದಲ್ಲಿ ಮತ್ತು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ನಮಗೆ ಭಾಳ ಚೆನ್ನಾಗಿ ಎಲೆಕ್ಷನ್ ಮಾಡಿದ್ರು. ನಾನು 6 ತಿಂಗಳ ಮುಂಚಿತವಾಗಿ ಕ್ಯಾಂಡಿಡೇಟ್ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದೆ. ಅದೇ ಪದ್ಧತಿನ ಮುಂದಕ್ಕೂ ಕೂಡ ನಾವು ಮುಂದುವರಿಸ್ತೇವೆ. ಸೊ ಅಲ್ಲೂ ಕೂಡ ಚೆನ್ನಾಗಿ ಕೆಲವು ವೋಟ್ ಆಗಿದೆ. ಇನ್ನು ಕೆಲವು ಕಡೆ ಇನ್ನು ನಾವು ಸರಿ ಮಾಡ್ಕೊಳ್ಬೋದಾಯಿತು. 6 ಸೀಟಲ್ಲಿ 3 ಸೀಟ್ ನಾವು ಗೆದ್ದಿದ್ದೇವೆ. ದುಡಿದಂಥ ಎಲ್ಲ ನಮ್ಮ ಮತದಾರರಿಗೆ, ಕೊಟ್ಟಂಥ ಮತದಾರರಿಗೆ, ದುಡ್ದಂಥ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆ ಮಾಡಲಿಕ್ಕೆ ಅಭಿನಂದಿಸೋಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಕಾರ್ಪೊರೇಷನ್ ಎಲೆಕ್ಷನ್ಸ್, ಬೈ ಎಲೆಕ್ಷನ್ಸ್ ಬಗ್ಗೆ ಮಾತಾಡಿ.
ಆಮೇಲೆ 3 ಬೈ ಎಲೆಕ್ಷನ್ಸ್ ಕೂಡ ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ. ಅದಕ್ಕೆ ಟೀಮ್ ರಚನೆ ಮಾಡಿದ್ದೇನೆ. ಆಗಲೇ ಕೆಲವು ಮೀಟಿಂಗ್ಗಳು ಪ್ರಾರಂಭ ಆಗಿದೆ. ಶಿಗ್ಗಾಂವ್ದು ಮೀಟಿಂಗ್ ಆಯಿತು ಅಂತೇಳಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟು ತಿಳಿಸಿದ್ರು. ಇನ್ನು 3ನೇ ತಾರೀಕು ಆದಮೇಲೆ ಇದು ಬಳ್ಳಾರಿದು ಸಂಡೂರ್ದು ಆಗ್ತದೆ. ಚಲುವರಾಯಸ್ವಾಮಿಯವರು ಅಧ್ಯಕ್ಷತೆಯಲ್ಲಿ ಚನ್ನಪಟ್ಟಣ ಆಗ್ತಾಯಿದೆ. ಅದು ಕೂಡ ಒಂದು ನಿಮ್ಮದೊಂದು ರಿಪೋರ್ಟ್ ಕೊಡಿ, ಕ್ಯಾಂಡಿಡೇಟ್ ಯಾವ ರೀತಿ ಮಾಡಬೇಕು ಅಂತೇಳಿ ಅವ್ರಿಗೆ ತಿಳಿಸುವಂಥ ಕೆಲಸ ನಾವು ಮಾಡ್ತೀವಿ.
ನೀವು ಕೊಡ್ತೀವಿ ಅಂತ ಹೇಳಿ.
ಇದಲ್ಲದೆ ನಮ್ಮ ಪಕ್ಷದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮತ್ತು ಅಕೌಂಟಬಿಲಿಟಿ ಆ ಫಿಕ್ಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನೀವು ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಅವ್ರಿಗೆ ಮುಂದಿನ ಏನೇನು ಸವಾಲುಗಳಿದೆ ಅದನ್ನೆಲ್ಲ ಯಾವ ರೀತಿ ನೀವು ಎದುರಿಸಬೇಕು, ನಿಮ್ಮ ಜವಾಬ್ದಾರಿ ಅಂತ ತಿಳಿಸಿದ್ದೇನೆ.
ಮುಂದಿನ ಸವಾಲು. ಆ್ಯಕ್ಷನ್ ಪ್ಲಾನ್.
ಒಂದು ಆ್ಯಕ್ಷನ್ ಪ್ಲ್ಯಾನು. ಇದಲ್ಲದೆ ನಿಮಗೂ ಕೂಡ ತಿಳಿಸ್ತೀನಿ ಅದನ್ನು.
ನೀವು ಕೊಡ್ತೀವಿ ಅಂತ.
ಅವ್ರ ಹತ್ರ ಅಭಿಪ್ರಾಯ ಕೂಡ ತೆಗೆದುಕೊಳ್ತಾ ಇದ್ದೇವೆ. ಈಗ ಸದ್ಯಕ್ಕೆ ಇದು ಕೊಡೋಕೆ ಹೋಗಬೇಡಿ, ಅವ್ರ ಹತ್ರ ಇನ್ನೂ ತೊಗೋಬೇಡ.
ಹೌದು.
ಇದಲ್ಲದೆ ಎಲ್ಲ ಶಾಸಕರುಗಳಿಗೆ, ಮಂತ್ರಿಗಳಿಗೆ, ನಮ್ಮ ನಾಯಕರುಗಳಿಗೆ ಶಾಸಕರ ಮನೆಗಳಲ್ಲಿ ಸಭೆಯನ್ನು ಮುಂದಕ್ಕೆ ಯಾವ ಕಾರಣಕ್ಕೂ ಮಾಡೋಕ್ಕೆ ಅವಕಾಶ ಕೊಡಲ್ಲ. ಏನಾದರೂ ಪಕ್ಷದ ಸಭೆ ನಡಿಬೇಕಾದ್ರೆ ಕಾಂಗ್ರೆಸ್ ಕಚೇರಿ ಚಿಕ್ಕದಿತ್ತು ಅಂದರೆ ಯಾವ್ದಾದ್ರು ಒಂದು ಸಮುದಾಯ ಭವನ ತೆಗೆದುಕೊಂಡು ಅಲ್ಲಿ ಹೊರಗಡೆ ಟೆಂಟ್ ಹಾಕ್ಬಿಟ್ಟು ಸಭೆಗಳನ್ನು ನಡೆಸಬೇಕು. ಬಿಟ್ಕೊಂಡು ಶಾಸಕರ ಮನೆಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಆಗದೆ ಹೋದಲ್ಲಿ ಪಾರ್ಟಿಲಿರೋರು ಬರೋದಿಲ್ಲ, ಇದೆಲ್ಲ ತೊಂದರೆ ಆಗ್ತದೆ ಅಂತೇಳಿ ಕಡ್ಡಾಯವಾಗಿ ನೀವು ಯಾರು ಕೂಡ ಶಾಸಕರ ಮನೆಯಲ್ಲಿ ಸಭೆಗಳನ್ನು, ಪಕ್ಷದ ಸಭೆಯನ್ನು ಅವ್ರನ್ನ ಮೀಟಿಂಗ್ ಮಾಡೋದು, ಮತ್ತೊಂದು ಅವ್ರ ಕಷ್ಟ ಸುಖ ವಿಚಾರಿಸೋದೆಲ್ಲ ಮಾಡಿಕೊಳ್ಳಿ. ಆದರೆ ಪಾರ್ಟಿ ವರ್ಕರ್ಸ್ ಮೀಟಿಂಗ್ ಏನಿದೆ ಅದನ್ನು ಶಾಸಕರ ಮನೆ ಬಿಟ್ಟು ಹೊರಗಡೆ ಮಾಡಬೇಕು ಅಂತೇಳಿ ಅವ್ರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಜೊತೆಗೆ ಕಳೆದ 5 ವರ್ಷ ಆದಮೇಲೆ, 2 ಟರ್ಮ್ ಆದಮೇಲೆ ಯಾರ್ಯಾರು ಬ್ಲಾಕ್ ಕಾಂಗ್ರೆಸ್ಸು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳು ಇದ್ದಾರೆ ಅವ್ರನ್ನೆಲ್ಲ ಬದಲಾವಣೆ ಮಾಡಲಿಕ್ಕೆ, ಸಕ್ರಿಯ ಇಲ್ಲದೆ ಹೋದದ್ದೆಲ್ಲ ಬದಲಾವಣೆ ಮಾಡಲಿಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. ಒಂದು ತಿಂಗಳ ಒಳಗಡೆ ಅವರು ಸಮಿತಿಗಳನ್ನು ಎಲ್ಲೆಲ್ಲಿ ಉಳ್ಕೊಂಡಿದೆ ಆ ಎಲ್ಲ ಸಮಿತಿಗಳನ್ನು ಕಂಪ್ಲೀಟ್ ಮಾಡಬೇಕು ಅಂತ ಕೂಡ ಹೇಳಿದ್ದೇನೆ. ಈಗ ಇರೋರ ಜೊತೆಲೇ ಬೇಕಾದ್ರೆ ಕೂತ್ಕೊಂಡು ಮಾಡಲಿ, ಅಧ್ಯಕ್ಷ ಸ್ಥಾನ ಎಲ್ಲಿ ಬದಲಾವಣೆ ಮಾಡಬೇಕು ಅಂತೇಳಿ ಅದನ್ನು ಮಾಡಲಿ ಒಂದು. ಎರಡನೇದು, ನಾವು ಹೊಸ ಡಿಪಾರ್ಟ್ಮೆಂಟ್ನ ನಾವು ಮಾಡ್ತಾ ಇದ್ದೇವೆ. ಒಂದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು, ಒಂದು ಕೋಆಪರೇಟಿವ್ ಡಿಪಾರ್ಟ್ಮೆಂಟು. ಈಗಾಗಲೇ ಗ್ರಾಜ್ಯುಯೇಟ್ ಸೆಲ್ಗೆ ನಾನು ನೇಮಕ ಮಾಡಿದ್ದೇನೆ, ಟೀಚರ್ ಸೆಲ್ಗೂ ನೇಮಕ ಮಾಡಿದ್ದೇನೆ, ಸ್ಲಮ್ ಕಾಂಗ್ರೆಸ್ಸು ಮತ್ತು apartments and resident welfare association. ಅದು ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಮತ್ತು ಬ್ಲಾಕಲ್ಲಿ ಒಂದು ಪ್ರತ್ಯೇಕವಾದಂಥ ಒಂದು ಕಮಿಟಿಯನ್ನು, ಅದಕ್ಕೆ ಅಧ್ಯಕ್ಷರು ಮತ್ತು ಅದಕ್ಕೆ ಪದಾಧಿಕಾರಿಗಳು. ಏಕೆಂದರೆ ಇತ್ತೀಚಿನ ದಿನದಲ್ಲಿ ಬೆಂಗಳೂರು ನಗರ ಆಗಲಿ ಎಲ್ಲೇ ಆಗಲಿ ಕಾರ್ಪೊರೇಷನ್ಗಳ ವ್ಯಾಪ್ತಿಯಲ್ಲಿ ಒಂದು ದೊಡ್ಡ ಇದು ಅಪಾರ್ಟ್ಮೆಂಟ್ಸಲ್ಲಿ ಒಂದೊಂದು 2-2 ಸಾವಿರ 3-3 ಸಾವಿರ ಓಟ್ ಇದೆ. ಅವ್ರನ್ನ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. ಕೆಲವು ಕ್ಷೇತ್ರ 5 ಲಕ್ಷ, 6 ಲಕ್ಷ, 7 ಲಕ್ಷ ಎಲ್ಲ ಓಟಿದೆ. ಆ ದೃಷ್ಟಿಯಿಂದ ಅದಕ್ಕೆ ಒಂದು ನಾನು ಭಾಳ ಜನ ಅಪಾರ್ಟ್ಮೆಂಟ್ಸ್ಗೆಲ್ಲ ಹೋಗಿ ಭೇಟಿ ಮಾಡಿದ್ದೆ. ಅವ್ರದ್ದು ಏನೇನೋ ಸಮಸ್ಯೆಗಳೆಲ್ಲ ಕೂಡ ಇದೆ, ಅದನ್ನೆಲ್ಲ ಗಮನಿಸಬೇಕು ಅಂತೇಳಿ ಅದಕ್ಕೆ ಒಂದು separate apartment or residents welfare association ಒಂದು ಡಿಪಾರ್ಟ್ಮೆಂಟನ್ನು ಮಾಡ್ತಾಯಿದ್ದೇವೆ. ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ನ ಆ್ಯಕ್ಟಿವ್ ಮಾಡ್ತಾಯಿದ್ದೇವೆ. ಗ್ರಾಜ್ಯುಯೇಟ್ ಸೆಲ್ಲು, ಟೀಚರ್ ಸೆಲ್ನ ಸಪ್ರೇಟಾಗಿ ಅದನ್ನು ಆ್ಯಕ್ಟಿವ್ ಮಾಡ್ತಾಯಿದ್ದೇವೆ. ಏಕೆಂದರೆ ಈಗಿಂದನೇ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲಿ ಅಂತೇಳಿ. ಮತ್ತು ಡ್ರೈವರ್ಸು, ಆಟೋ ಡ್ರೈವರ್ಸ್ ಇರ್ಬೋದು, ವ್ಯಾನ್ ಡ್ರೈವರ್ಸ್ ಇರ್ಬೋದು, ಬಸ್ ಡ್ರೈವರ್ ಇರ್ಬೋದು, ಅವ್ರದ್ದೇ ಆದಂಥ ಸಪ್ರೇಟು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ದು ಒಂದು ಡಿಪಾರ್ಟ್ಮೆಂಟನ್ನು ಕಾಂಗ್ರೆಸ್ ಪಾರ್ಟಿಲೇ ಸೆಲ್ಲಾಗಿ ರಚನೆಯನ್ನು ಮಾಡಲಿಕ್ಕೆ, ಮತ್ತು ಸ್ಲಮ್ ಕಾಂಗ್ರೆಸ್ ಹಿಂದೆ ಇತ್ತು, ಈಗ ಅದನ್ನು ಕೂಡ ಮಾಡೋಂಥ ವ್ಯವಸ್ಥೆ ಮಾಡ್ತಾಯಿದೆ. ಇದಲ್ಲದೆ ಡಿಸಿಪ್ಲಿನ್ ಭಾಳ ಇಂಪಾರ್ಟೆಂಟು.
ಸೊ ಎಲ್ಲರೂ ಕೂಡ ಎಲ್ಲ ಡಿಸಿಪ್ಲಿನ್ ವಿಚಾರದಲ್ಲಿ ಯಾವ ಕಾಂಪ್ರಮೈಸ್ಗೂ ಕಾಂಪ್ರಮೈಸ್, ಯಾವ ವಿಚಾರಕ್ಕೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ನಾನು ಅದ್ರ ಬಗ್ಗೆ ನಮ್ಮ ಆಫೀಸ್ ಬೇರರ್ಸ್ಗೆಲ್ಲ ತಿಳಿಸಿದ್ದೇನೆ. ಯಾರು ನಿಮ್ಮ ಲಿಮಿಟ್ ಬಿಟ್ಟು ಹೋಗಬಾರ್ದು, ಯಾರು ಸ್ಟೇಟ್ಮೆಂಟು ಮತ್ತೊಂದು ಕೊಡಬಾರ್ದು ಅಂತ ಅವರ ಅಭಿಪ್ರಾಯಗಳು ಕೂಡ ಕೊಟ್ಟಿದ್ದಾರೆ.
ಅವರು ಅಭಿಪ್ರಾಯ ಕೊಟ್ಟಿದ್ದಾರೆ.
ಅವರು ಆಫೀಸ್ ಬೇರರ್ಸ್ ಎಲ್ಲ ಒಟ್ಟಿಗೆ ಸೇರಿ ಅವರ ಅಭಿಪ್ರಾಯವನ್ನು ಎಲ್ಲ ನಾಯಕರುಗಳು ಕೂಡ ಅವರು ಕೂಡ ಕೊಟ್ಟಿದ್ದಾರೆ.
ಇದೆಲ್ಲ ಆಗಬಾರ್ದು.
ಆಮೇಲೆ ಯಾರು ಆಫೀಸ್ ಬೇರರ್ಸು ಅಧಿಕಾರ ಬಂದಿದೆ, ಯಾರು ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಿಲ್ಲ, ತೆಗೆದುಕೊಂಡೋಗಿ ಅಲ್ಲಿ ಲೋಕಲಲ್ಲಿ ಡಿಸ್ಟಿಕ್ಕಲ್ಲಿ ಕೆಲಸ ಮಾಡೋದಿಲ್ಲ, 3 ಮೀಟಿಂಗ್ ಬರದೆ ಕೊನೆಗೆ ಅಲ್ಲಿ ಲೋಕಲಲ್ಲಿ ಹೋಗಿ ಮಾಡದೆ ಹೋದರೆ ಅವನ್ನೆಲ್ಲರೂ ಕೂಡ ಡ್ರಾಪ್ ಮಾಡಿ ಬೇರೆಯವ್ರಿಗೆ ಆಟೋಮೆಟಿಕ್ ಡ್ರಾಪ್ ಮಾಡಿ ಅವ್ರಿಗೆ ಮೀಟಿಂಗ್ ನೋಟಿಸೇ ಕಳಿಸೋದಿಲ್ಲ.
3 ಮೀಟಿಂಗ್ ಆಟೋಮೆಟಿಕ್.
ಒತ್ತಡದ ಮೇಲೆ ಪಾಪ ಅವ್ರಿಗೆ ಯಾರಿಗೂ ಮಾಡೋದು ಬೇಡ, ಅವ್ರಿಗೇನು ಗೌರವ ಕೊಡಬೇಕು ಕೊಡೋಣ, ಬಟ್ ಅವ್ರ ಕೈಯಲ್ಲಿ ಯಾರಿಗೆ ಶಕ್ತಿ ಇಲ್ಲ, ಕಷ್ಟ ಇದೆ ಅಂಥವ್ರಿಗೆಲ್ಲ ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದೇವೆ ನಾವು. ಸೊ ಯಾಕೆಂದರೆ ಇಲ್ಲಿ ಅಕೌಂಟಬಿಲಿಟಿ ಭಾಳ ಮುಖ್ಯ ಇಲ್ಲಿ.
ಆಮೇಲೆ ಡಿಪ್ಯೂಟೆಡ್ MLAs ಕರೆದು ಮೀಟಿಂಗ್ ಮಾಡೋದು, ಈಗಲಿಂದನೇ ಅವ್ರನ್ನ ರೆಡಿ ಮಾಡೋದು. ಡಿಪ್ಯೂಟೆಡ್ MLAs
ಆಮೇಲೆ ಈ ಗ್ಯಾರಂಟಿ ಕಮಿಟಿಗಳನ್ನು ನಾನೊಂದು ಗೈಡ್ಲೈನ್ ಮಾಡಿ ಕೊಟ್ಟಿದ್ದೇನೆ. ಎಲ್ಲ ತಾಲೂಕಲ್ಲಿ ಗ್ಯಾರಂಟಿ ಕಮಿಟಿ ಒಂದು ತಾಲೂಕಲ್ಲಿ 15-15 ಜನ, ಅದು ಕೂಡ ನಮ್ಮ ಆಫೀಸ್ ಬೇರರ್ಸು ಎಲ್ಲ ಸೆಕ್ಷನ್ನು ಕೂಡ ಅಲ್ಲಿ ಮಹಿಳೆ, ಯೂತ್ ಕಾಂಗ್ರೆಸ್ ಅವರು, ನಮ್ಮ OBC ಅವರು, ಮೈನಾರಿಟೀಸು ಎಲ್ಲ ಕೂಡ 15 ಜನದಲ್ಲಿ ಇರಬೇಕು. ಎಲೆಕ್ಷನ್ ಟೈಮಲ್ಲಿ ಕೆಲವು ತರಾತುರಿಯಲ್ಲಿ ಕೆಲವು ನಾಮಿನೇಷನ್ಸು ಆಗಿದೆ. ಈಗ ಅದನ್ನೆಲ್ಲ ಕೂಡ ಆ ಗ್ಯಾರಂಟಿ ಸಮಿತಿಗಳವ್ರಿಗೆ ಇವರೆಲ್ಲ ಹೋಗಿ ಕೂತ್ಕೊಂಡು ನಾನೇನು ಗೈಡ್ಲೈನ್ಸ್ ಕಳಿಸ್ಕೊಟ್ಟಿದ್ದೇನೆ ಆ ಪ್ರಕಾರ ಮಾಡಿಫೈ ಮಾಡಿ ಅದನ್ನು ಸ್ಯಾಂಕ್ಷನ್ ಮಾಡೋಂಥ ಅವ್ರಿಗೆಲ್ಲ ಅಪಾಯಿಂಟ್ಮೆಂಟ್ ಮಾಡಿ ಕಾರ್ಯಕರ್ತರಿಗೆ. ಇದಲ್ಲದೆ ಬೇಕಾದಷ್ಟು ಕೆಲವು ಕಮಿಟಿಗಳಿದೆ, ಇನ್ನೆಲ್ಲೆಲ್ಲಿ ಕಮಿಟಿಗಳು ಗೌರ್ಮೆಂಟ್ ಕಮಿಟಿಗಳಿದೆ ಅದನ್ನೆಲ್ಲ ಕೂಡ ಫಿಲಪ್ ಮಾಡಲಿಕ್ಕೆ ನಮ್ಮ ಆಫೀಸ್ ಬೇರರ್ಸೇ ಅದಕ್ಕೆ ಕೋಆರ್ಡಿನೇಟ್ ಮಾಡಬೇಕು ಅಂಥೇಳಿ ಅವ್ರಿಗೆಲ್ಲ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ.
ಮಿನಿಸ್ಟರ್ಸ್ ಕಚೇರಿ ಭೇಟಿ, ಮಿನಿಸ್ಟರ್ಸ್ ವಿಸಿಟ್, ಜಿಲ್ಲೆ ಮತ್ತು ಇದು ಮಿನಿಸ್ಟರ್ ವಿಸಿಟ್
ಆಮೇಲೆ
ಜಿಲ್ಲೆನಲ್ಲಿ ಕಾಂಗ್ರೆಸ್ ಮಂತ್ಲಿ CM ಮತ್ತು
ಜಿಲ್ಲಾ ಎಲ್ಲ ಜಿಲ್ಲೆಗಳಲ್ಲಿ ಕಂಪಲ್ಸರಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಅಲ್ಲೂ ಒಂದಿನ ಅವ್ರ ಆಫೀಸಲ್ಲಿ ಇರಬೇಕು.
15 ಒಂದ್ಸತಿ
ಅಲ್ಲಿ ಡಿಸ್ಟಿಕ್ಕಲ್ಲಿ 15 ದಿನಕ್ಕೊಂದ್ಸತಿ, ಇಲ್ಲಿ ಸ್ಟೇಟಲ್ಲಿ ತಿಂಗಳಿಗೊಂದ್ಸತಿ ಕಂಪಲ್ಸರಿ ಬೆಳಗ್ಗೆ ಒಂದು 3-4 ಅವರ್ಸು ಇಲ್ಲಿ ಬಂದು ಅವ್ರು ಕಂಪಲ್ಸರಿ ಅವರ ಕಾರ್ಯಕರ್ತರನ್ನ, ಸಾರ್ವಜನಿಕರನ್ನಲ್ಲ ಕಾರ್ಯಕರ್ತರನ್ನ ಭೇಟಿ ಮಾಡೋಂಥ ಕೆಲಸ ಮಾಡಬೇಕು.
15 ಡೇಸ್ ಇರಲಿ. ಕಾರ್ಯಕರ್ತ
ಇಲ್ಲಿ ಸಾರ್ವಜನಿಕರು ಬಂದರೆ ಬರೀ ಟ್ರಾನ್ಸ್ಫರು ಅದು ಇದಕ್ಕೆ ಇಟ್ಕೊಂಡು ಬಂದು ಕೂತ್ಕೊಳ್ತಾರೆ. ಕೆಲವು ಕಾರ್ಯಕರ್ತರುಗಳನ್ನ ಭೇಟಿ ಮಾಡೋಕ್ಕಾಗ್ತಾಯಿಲ್ಲ. ಇಬ್ಬಿಬ್ಬರು ಮಂತ್ರಿನ ಒಂದೊಂದು ದಿನ ನಾವಿಲ್ಲಿ ಭೇಟಿ ಮಾಡಲಿಕ್ಕೆ ಒಂದೊಂದು ರೂಮಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಚೀಫ್ ಮಿನಿಸ್ಟ್ರು ಕೂಡ ಅದನ್ನು ಪ್ರಾರಂಭವನ್ನು ಡೇಟು 15ನೇ ತಾರೀಕು ಒಳಗಡೆ ಡೇಟನ್ನು ಇಲ್ಲಿ ಕೊಡ್ತಾ ಇದ್ದಾರೆ.
DCM
ಅವರು ಕಮಿಟ್ಮೆಂಟ್ ಮಾಡಿಕೊಂಡ್ರು.
So chief minister first date ಪ್ರಾರಂಭ ಆಗ್ತದೆ. ನಾನು ರೆಗ್ಯುಲರ್ ಆಗಿ ಇರ್ತೀನಿ ಇಲ್ಲಿ. ಬೇರೆಯವರೆಲ್ಲ ಕೂಡ ಮಂತ್ರಿಗಳು, ಇಬ್ಬಿಬ್ಬರು ಮಂತ್ರಿ ಒಂದೊಂದು ದಿನ ಇಬ್ಬರು ಜಾಯಿಂಟಾಗಿ ಬಂದು ಸಪ್ರೇಟ್ ರೂಮಲ್ಲಿ ಕೂತ್ಕೊಂಡು ಅವ್ರು ಯಾರು ಇಡೀ ರಾಜ್ಯದ ಕಾರ್ಯಕರ್ತರು ಅವ್ರನ್ನ ಭೇಟಿ ಮಾಡೋಕ್ಕೆ ಬಯಸೋರು ಮುಂಚಿತವಾಗೇ ಬೇಕಾದ್ರೆ ಅವರು ರಿಜಿಸ್ಟರ್ ಮಾಡ್ಬೋದು. ನಾನು ಇಂಥ ಮಂತ್ರಿ ಭೇಟಿ ಮಾಡಬೇಕು ಅಂತಿದ್ದೀನಿ, ಇಂಥ CM ಭೇಟಿ ಮಾಡಬೇಕು ಅಂತಿದ್ದೀನಿ, ಇಂಥವ್ರನ್ನ ಭೇಟಿ ಮಾಡಬೇಕು ಅಂತಿದ್ದೀನಿ, ಬೇಕಾದ್ರೆ ರಿಜಿಸ್ಟರ್ ಮಾಡ್ಕೊಳ್ಬೋದು. ಅವ್ರ ಮೆಂಬರ್ಶಿಪ್ನ ಕೊಟ್ಟು ಅವ್ರಿಗೆ ಪ್ರಯಾರಿಟಿಲಿ ಫಸ್ಟು ಅವ್ರು ಭೇಟಿ ಮಾಡ್ತಾರೆ. ಆಮೇಲೆ ಮಿಕ್ಕಿದ್ದು ಸಾರ್ವಜನಿಕರನ್ನ ಭೇಟಿ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಇಷ್ಟು ವಿಚಾರಗಳನ್ನು ಇವತ್ತು ತೀರ್ಮಾನವನ್ನು
ಆಫೀಸ್ ಬೇರರ್ಸ್ ಮೀಟಿಂಗಲ್ಲಿ
ನಾವು ತೆಗೆದುಕೊಂಡಿದ್ದೇವೆ ಪದಾಧಿಕಾರಿಗಳ ಸಭೆ. ಇನ್ನೊಂದು ಜನರಲ್ ಬಾಡಿ ಮೀಟಿಂಗನ್ನು ನಾವು ಮಾಡ್ತೇನೆ. ಆಮೇಲೆ ಡಿಫೀಟ್ ಕ್ಯಾಂಡಿಡೇಟ್ಸ್ ಒಂದು ಮೀಟಿಂಗ್ ಮಾಡ್ತೀನಿ. ಅದಾದಮೇಲೆ ಒಂದು ಜನರಲ್ ಬಾಡಿ ಮೀಟಿಂಗ್, ಆಮೇಲೆ ಚೀಫ್ ಮಿನಿಸ್ಟರ್ನ ಬೇರೆ ಮಂತ್ರಿಗಳನ್ನೆಲ್ಲ ಜನರಲ್ ಬಾಡಿ ಮೀಟಿಂಗ್ ನಾನು ಆಹ್ವಾನವನ್ನು ಮಾಡ್ತೇನೆ. ಇವತ್ತು ಬರೀ 250 ಜನದ ಒಂದು ಪದಾಧಿಕಾರಿಗಳ ಸಭೆ ಮಾತ್ರ ಇವತ್ತು ಕರೆಸಿ ಅವರಿಗೆ ಜವಾಬ್ದಾರಿಯನ್ನು ಹಂಚುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ.
ಸಿಕ್ಕಾಪಟ್ಟೆ ಹೇಳಿದ್ರು
ಎಲ್ಲರಿಗೂ ಅಷ್ಟೆ.
ಸರ್, ನೀವು ಈಗಾಗಲೇ ಕಾಷನ್ ಮಾಡಿದ್ರಿ ಪಾರ್ಟಿ ವಿಚಾರದಲ್ಲಿ, ಪಾರ್ಟಿಗೆ ಎಂಬರಾಸ್ ಆಗುವಂತ.
Time will answer for everything.
Shivaganga Basavaraj ಮತ್ತೆ ಅದನ್ನೇ ಹೇಳಿದ್ದಾರೆ, ಮುಖ್ಯಮಂತ್ರಿ DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ.
Show cause notice issue ಮಾಡ್ತಾ ಇದ್ದೀನಿ.
ಇನಿಷಿಯಲ್ ಮಾಡಿ.
ನಾನು ಯಾರಿಗೆ ಮಾಡಬೇಕು ಆಮೇಲೆ ನೋಡಿ, ಶೋಕಾಸ್ ಯಾರಿಗೆ ಇಶ್ಯೂ ಮಾಡ್ತೀನಿ ಅಂತ ಆಮೇಲೆ ನೀವು ನೋಡಿ.
ಕೊಡಿ ಅಂತ ಹೇಳಿ ಸರ್. ಇದನ್ನು ಇನಿಷಿಯಲ್ ಮಾಡಬೇಕಂತ ಅಷ್ಟೇ.
ಏನು ಕೊಟ್ಕೊಟ್ಟಿದ್ದೆಲ್ಲ ಹಾಕೊಬಿಟ್ಟಿದ್ದೀನಿ.
ಪರಿಗಣಿಸಿ.
ಯಾವುದು?
ಎರಡು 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 ಸರ್. ಸರ್, ಇನ್ನೊಂದು ಸರ್. ಆರಾರು ವರ್ಷ ಆಯ್ತು ಸರ್ ಅವ್ರ ಒಪ್ಪಿಗೆ.
Thank you, ನಮಸ್ಕಾರ. ಚನ್ನಪಟ್ಟಣ, ಚನ್ನಪಟ್ಟಣ.
Sir, English sir.